ಓಂ ಶ್ರೀ ಮಹಾಗಣಾಧಿಪತಿ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ಈ ಮಾಸದಂದು ಮಾಘ ಮಾಸ ಚತುರ್ದಶಿ ತಿಥಿಯಂದು ಬರಲಿರುವಂತಹ ಆ ರಾತ್ರಿ ಶಿವರಾತ್ರಿ ಹಬ್ಬದ ಪ್ರಯುಕ್ತವಾಗಿ ಯಾವ ರಾಶಿಗಳಿಗೆ ಅದೃಷ್ಟ ಯೋಗ, ಕುಬೇರ ಯೋಗ ದೊರೆಯಲಿದೆ ಅನ್ನುವಂತಹ ಒಂದು ಮುಖ್ಯ ವಿಷಯವನ್ನ ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಸಕಲ ಶಿವಭಕ್ತರು, ಸಕಲ ಜನರು ನಮ್ಮ ಭಾರತ ದೇಶದಲ್ಲಿ ಪ್ರತಿಯೊಂದು ಮೂಲೆಯಲ್ಲಿ ಇರುವಂತಹ ಶಿವಾಲಯದಲ್ಲಿ ಕಾಯ ಮನಸ ವಾಚ ಕ್ರಿಯೆಗಳಿಂದ ನಿಷ್ಠಾವಂತರಾಗಿ ಮಾಡುವಂತಹ ಒಂದು ಪವಿತ್ರವಾದ ಆದಂತಹ ಈ ಒಂದು ಹಬ್ಬ ಮಹಾಶಿವರಾತ್ರಿ ಹಬ್ಬ ಆಗಿರುತ್ತೆ. ಈ ಮಹಾಶಿವರಾತ್ರಿ ಪರ್ವದಿನ ಎಲ್ಲರಿಗೂ ಎಲ್ಲೆಯ ಯಾವುದೇ ರೀತಿ ಸಮಸ್ಯೆಗಳಿದ್ದರೂ, ಮುಖ್ಯವಾಗಿ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಿರುವಂತಹ ಸಮಸ್ಯೆಗಳಿಗೆ ಒಂದೇ ಒಂದು ಪರಿಹಾರ ಶ್ರೀ ಮಹಾರುದ್ರ, ಮಹಾರುದ್ರ ಪರಮೇಶ್ವರ ಈಶ್ವರ ಆಗಿರ್ತಾನೆ. ಯಾವ ರೀತಿ ಅಂತೀರಾ? ಈಗ ಶನಿ ಕಾಟ ಇದೆ, ಶನಿ ಕಂಟಕನಾಗಿರ್ತಾನೆ. ಯಾರ ಆರಾಧನೆ ಮಾಡಬೇಕು? ಶನಿ ಈಶ್ವರ, ಶನೀಶ್ವರನ ಆರಾಧನೆ ಬೇಕು. ನೋಡಿ ಯಾವ ತರ ಇದೆ, ಶನೀಶ್ವರನಲ್ಲಿಯೂ ಈಶ್ವರ ನೆಲೆಸಿದಾನೆ. ಇನ್ನ ಮದುವೆ ವಿಳಂಬವಾಗ್ತಾ ಇದೆಯಾ, ಸಂತಾನ ಸಮಸ್ಯೆ ಕಾಡ್ತಾ ಇದೆಯಾ ಇದೆಯಾ ಅದಕ್ಕೆ ಪರಿಹಾರ ಶ್ರೀ ಸುಬ್ರಹ್ಮಣ್ಯ ಈಶ್ವರ, ಸುಬ್ರಹ್ಮಣ್ಯೇಶ್ವರ. ನೋಡಿ ಅಲ್ಲಿಯೂ ಈಶ್ವರನು ಹೊಂದಿದ್ದಾನೆ ಅಂತಹ ಪರಮೇಶ್ವರ. ಅಪಮೃತ್ಯು ದೋಷವು ಕಾಡುತ್ತಿದೆಯಾ, ಅನಾರೋಗ್ಯ ಸಮಸ್ಯೆಗಳನ್ನ ಪರಿಹರಿಸುವುದಕ್ಕೆ ಅಪಮೃತ್ಯುಂಜಯ, ಮೃತ್ಯುಂಜಯ ಯಾರು? ಪರಮೇಶ್ವರನಾಗಿರ್ತಾನೆ. ಓಂ ತ್ರಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರಿಕುಮವಂದನಾತ್ ಮೃತ್ಯುರ್ಮುಕ್ಷೀಯ ಮಾಮೃತಾತ್ ಅಂತ ಆ ಮೃತ್ಯುಂಜಯ ಮಂತ್ರವನ್ನ ಪರಮೇಶ್ವರನ್ನ ನಾವು ಎಷ್ಟು ಬಾರಿ ಎಷ್ಟು ಸಾರಿ ನಾವು ಹೇಳಿದರೆ ಆ ಪರಮೇಶ್ವರ ನಮಗಿರುವಂತಹ ಮೃತ್ಯು ದೋಷಗಳನ್ನ, ಅಪಮೃತ್ಯು ನಿವಾರಕವನ್ನ ಮತ್ತು ಅನೇಕ ಪ್ರಾಣಾಂತಕ ರೋಗಗಳನ್ನ ಬಗೆಹರಿಸುವಂತಹ ಶಕ್ತಿ ಆ ಪರಮೇಶ್ವರನಿಗಿದೆ. ಪರಮೇಶ್ವರನಿಗೆ ಯಾವ ರೀತಿ ಪೂಜೆ ಮಾಡಬೇಕು? ಇದೇ ತರ ಮಾಡಬೇಕು, ಇಷ್ಟು ಪಟ್ಟು ವಸ್ತ್ರಗಳು ಧರಿಸಬೇಕು, ಆ ತರ ಇದೆಯಾ? ಇಲ್ಲವೇ? ಮನಸ್ಸು ಒಂದು ಶುದ್ಧಿಯಾಗಿ ಆ ಪರಮೇಶ್ವರನ ಪೂಜೆ ಮಾಡಿದರೆ ಪ್ರತ್ಯಕ್ಷನಾಗ್ತಾನೆ ಎಂದು ನಮಗೆ ಭಕ್ತ ಕಣ್ಣಪ್ಪ ವೃತ್ತಾಂತದಲ್ಲಿ ಗೊತ್ತಾಗುತ್ತೆ. ಯಾವ ರೀತಿ ಪೂಜೆ ಮಾಡ್ತಾರೆ ಭಕ್ತ ಕಣ್ಣಪ್ಪ ಎಲ್ಲರಿಗೂ ಗೊತ್ತಿರುತ್ತೆ. ಕರೆದ್ರೆ ಓ ಶಿವ ಕಾಪಾಡು ಅಂತ ಹೇಳಿದ್ರೆ ಮಾರ್ಕಂಡೇಯ ಪುರಾಣದಲ್ಲಿ ನಮಗೆ ಮಾರ್ಕಂಡೇಯನನ್ನ ರಕ್ಷಿಸಲು ಓಡೋಡಿ ಬರ್ತಾನೆ ಪರಮಶಿವ. ಅವರಿಗೆ ಬೇಕಾಗಿರುವುದೇನು? ನವರತ್ನ ಖಚಿತ ಸಿಂಹಾಸನ ವಜ್ರ ವೈಡೂರ್ಯ ಕಿರೀಟಗಳ ಇಲ್ಲವೇ? ಅವರಿಗೆ ಬೇಕಾಗಿರೋದು ಒಂದು ಪತ್ರ.
ಒಂದು ಬೊಗಸಿನಷ್ಟು ನೀರು ಅಭಿಷೇಕ ಮಾಡಿದರೆ ಎಷ್ಟೋ ಸಂತೋಷಕ್ಕೆ ಒಳಗಾಗಿರುವಂತಹ ಪರಮೇಶ್ವರನಿಗೆ ಆ ಪಂಚಾಕ್ಷರಿ ಮಂತ್ರವನ್ನ, ಶಿವಗಾಯತ್ರಿ ಮಂತ್ರವನ್ನ ನೀವು ಸ್ಮರಣೆ ಮಾಡಿದರೆ ಸಾಕು, ನಿಮಗೆ ಯಾವುದೇ ಸಮಸ್ಯೆ ಇರಲಿ, ಅನಾರೋಗ್ಯ ಸಮಸ್ಯೆ ಇರಲಿ, ಶನಿಕಾಟದ ಸಮಸ್ಯೆ ಇರಲಿ, ಅನಾರೋಗ್ಯ ಸಮಸ್ಯೆ ಇರಲಿ, ಸಾಲದ ಸಮಸ್ಯೆ, ನಿರುದ್ಯೋಗ ಸಮಸ್ಯೆ, ನಿರುದ್ಯೋಗ ಸಮಸ್ಯೆ ಇದೆಯಾ? ಶಿವಗಾಯತ್ರಿ ಮಂತ್ರವನ್ನ ಪಠಿಸಿ ನೂರೆಂಟು ಬಾರಿ. ಯಾ ನಿಮಗೆ ಈ ಒಂದು ಈ ರೀತಿ ಆ ಶಿವನನ್ನ ಭಸ್ಮದಿಂದ, ಎಲೆಗಳಿಂದ, ನೀರಿನಿಂದ, ಈ ಪ್ರಕೃತಿಯಲ್ಲಿ ಸಿಗಲಿರುವಂತಹ ಸಹಜ ಸಿದ್ಧ ಪ್ರಕೃತಿಗಳಿಂದ ನೀವು ಪೂಜಿಸಿದರೆ, ಆರಾಧಿಸಿದರೆ ಅತ್ಯಂತ ಪ್ರೀತಿಕರನಾಗ್ತಾನೆ ಆ ಪರಮಶಿವ. ಅದಕ್ಕೋಸ್ಕರನೇ ಈ ಮಹಾಶಿವರಾತ್ರಿ ಹಬ್ಬದಂದು ದ್ವಾದಶ ರಾಶಿ ಜಾತಕರು ತಮ್ಮಲ್ಲಿರುವಂತಹ ಈ ನಕ್ಷತ್ರ ದೋಷಗಳ ಪರಿಹಾರಕ್ಕೆ ಪರಮಶಿವನ ಆರಾಧನೆ ಮಾಡಿ ಅಂತ ಹೇಳ್ತಾರೆ. ಜಾತಕದ ಸಮಸ್ಯೆಗಳಿಗೆ ಪರಮಶಿವನ ಆರಾಧನೆ ಮಾಡಿ ಅಂತಾರೆ. ಅಂತಹ ಶಕ್ತಿಯುತ ಉಳ್ಳನಾದಂತಹ ಪರಮೇಶ್ವರನ ದಿನದಂದು ಒಂದು ಕುಬೇರ ಯೋಗ ಸೃಷ್ಟಿಯಾಗ್ತಾ ಇದೆ. ಆ ಕುಬೇರ ಯೋಗ ಇಪ್ಪತ್ತಾರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಮಹಾಶಿವರಾತ್ರಿಯಂದು ಕೆಲವು ಗ್ರಹಗಳು ಮೀನರಾಶಿಗೆ ಸೇರುತ್ತಾ ಬಂದು ಒಂದು ಷಷ್ಟಗ್ರಹ ಕೂಟ ಮಾಡ್ತಾ ಇದೆ. ಆ ಷಷ್ಟಗ್ರಹ ಕೂಟದ ಮೂಲಕವಾಗಿ ಕೆಲವು ರಾಶಿಗಳಿಗೆ ಅದ್ಭುತವಾದಂತಹ ಕುಬೇರ ಯೋಗ ಸಿದ್ಧಿಯಾಗ್ತಾ ಇದೆ. ಕುಬೇರ ಕುಬೇರ ಅಂದರೆ ಶ್ರೀ ವೆಂಕಟೇಶ್ವರ ಸ್ವಾಮಿಗೆ ಸಾಲವನ್ನು ಕೊಟ್ಟಿರುವಂತಹ ಆ ಕುಬೇರನ ಯೋಗ ನಾನು ಹೇಳುವಂತಹ ಈ ಜಾತಕರಿಗೆ ಸಿದ್ಧಿಯಾಗ್ತಾ ಇದೆ. ಶ್ರೀ ಕುಬೇರನ ಅನುಗ್ರಹ ಇದ್ರೆ ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮಿ ಶ್ರೀಮಾತೆ ಅನುಗ್ರಹ ಇದ್ದಂತೆಯೇ. ಅಂತೆ ಈ ಮಹಾಶಿವರಾತ್ರಿಗೆ ಕುಬೇರ ಯೋಗ ಹಿಡಿಯುವಂತಹ ಆ ಅದ್ಭುತ ರಾಶಿಗಳೇನು, ಅವರಿಗೆ ಆಗುವಂತಹ ಅದ್ಭುತಗಳು ಏನು ಅನ್ನುವುದನ್ನ ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಇನ್ನ ಕುಬೇರ ಒಂದು ಅನುಗ್ರಹ ಮಾಡಿದರೆ, ಕುಬೇರ ನಮ್ಮಲ್ಲಿ ದಯ ತೋರಿದರೆ ಆ ಅಂತಹ ಮನೆಯಲ್ಲಿ ಸಿರಿ ಸೌಭಾಗ್ಯಗಳಿಗೆ ಕೊರತೆ ಇರಲ್ಲ, ಆ ಮನೆಯಲ್ಲಿ ದಾರಿದ್ರ್ಯಕ್ಕೆ ಸ್ಥಾನವಿರಲ್ಲ ಅಂತ ಹೇಳಲಾಗುತ್ತೆ. ನಾ ಜ್ಯೋತಿಷ್ಯ ಶಾಸ್ತ್ರ ಪ್ರಕಾರ ನೋಡಿದರೆ ಈ ಕುಬೇರ ಯೋಗವನ್ನು ಕೊಡೆಯುವಂತಹ ಒಂದು ಶಕ್ತಿ ಯಾವ ದಿನ ಬರ್ತಾ ಇದೆ? ಇದೇ ಮಾಸ ಫೆಬ್ರವರಿ ಇಪ್ಪತ್ತಾರು ಮಹಾಶಿವರಾತ್ರಿ ನಾವು ಆಚರಿಸ್ಕೊಳ್ತಾ ಇದೀವಲ್ವಾ, ಆ ದಿನ ನಾನು ಹೇಳಿರುವಂತಹ ಈ ರಾಶಿಯವರಿಗೆ ಮಹಾಕುಬೇರ ಯೋಗ ಸಿದ್ಧಿಯಾಗ್ತಾ ಇದೆ. ಅಂತಹ ರಾಶಿಗಳಲ್ಲಿ ಮೊದಲನೇ ರಾಶಿ ಅದು ವೃಶ್ಚಿಕ ರಾಶಿಯಾಗಿರುತ್ತೆ. ವೃಶ್ಚಿಕ ರಾಶಿಯವರಿಗೆ ಈ ಮಹಾಶಿವರಾತ್ರಿಯಂದು ಕುಬೇರ ಯೋಗ ಸಿದ್ಧಿಯಾಗ್ತಾ ಇದೆ. ಆ ಕುಬೇರ ಯೋಗ ಸಿದ್ಧಿಯಿಂದ ಈ ವೃಶ್ಚಿಕ ರಾಶಿ ಜಾತಕರಿಗೆ ಆಕಸ್ಮಿಕವಾಗಿ, ಇವರ ಎಕ್ಸ್ಪೆಕ್ಟೇ ಮಾಡಿರಲ್ಲ, ಆಕಸ್ಮಿಕವಾಗಿ ಧನಾಗಮನ ಅನ್ನುವುದಾಗ್ತಾ ಇರುತ್ತೆ. ಇವರ ಕಷ್ಟ, ಅಷ್ಟು ಕಷ್ಟ ಪಡ್ಬೇಕು, ತುಂಬಾ ಕಷ್ಟ, ಅದೃಷ್ಟ ಅನ್ನೋದನ್ನ ಇವರ ಬಾಗಿಲನ್ನು ತಟ್ಟುತ್ತೆ. ಆಕಸ್ಮಿಕವಾಗಿ ಇವರಿಗೆ ಅವಕಾಶಗಳು ಸಾಲಾಗಿ ಬಂದು ನಿಲ್ಲುತ್ತೆ. ಆ ತರಹ ಯೋಗ ಜಾತಕ ವೃಶ್ಚಿಕ ರಾಶಿಯವರಿಗೆ ಈ ಶಿವರಾತ್ರಿಯಿಂದ ಪ್ರಾರಂಭವಾಗುತ್ತೆ. ಇನ್ನ ಇವರು ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಅದ್ಭುತವಾದಂತಹ ಯೋಗ ಇರುತ್ತೆ. ಇವರ ಹೆಸರುಗೆ ಒಂದು ಯಶಸ್ಸು ಸಿಗುತ್ತೆ, ಒಂದು ಅದ್ಭುತವಾದಂತಹ ಒಂದು ಕೀರ್ತಿ ಗೌರವ ಸಿಗುತ್ತೆ. ಇವರು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ, ಇವರು ಕೈ ಹಿಡಿದಂತಹ ಪ್ರಯತ್ನಗಳಲ್ಲಿ, ಸಂಕಲ್ಪಗಳಲ್ಲಿ ಸಿದ್ಧಿಯಾಗುತ್ತೆ ಈ ಕುಬೇರ ಯೋಗದಿಂದ. ಆ ಕಾರಣದಿಂದ ವೃಶ್ಚಿಕ ರಾಶಿಯವರಿಗೆ ಅದ್ಭುತವಾದಂತಹ ಯೋಗ. ನ ಇವರಿಗೆ ಸಹ ಉದ್ಯೋಗಿಗಳಿಂದ ಮತ್ತು ಮೇಲಧಿಕಾರಿಗಳಿಂದ ಇವರಿಗೆ ಒಂದು ಐಡೆಂಟಿಟಿ ರಿಕಗ್ನೈಸೇಷನ್ ಸಿಗುತ್ತೆ. ಮತ್ತು ಇವರು ಮಾಡುವಂತಹ ಉತ್ತಮವಾದಂತಹ ಕೃಷಿಗೆ, ಉತ್ತಮವಾದಂತಹ ಎಫರ್ಟ್ಸ್ಗೆ ಗುರುತಿಸಿ ಇವರಿಗೆ ಅನೇಕ ಪ್ರಶಂಸೆಗಳು, ಸನ್ಮಾನ ಸತ್ಕಾರ್ಯಗಳು ನಡೆಯುವಂತಹ ಯೋಗ ಈ ಕುಬೇರ ಯೋಗದಿಂದ ಸಿದ್ಧಿಯಾಗ್ತಾ ಇದೆ. ಇನ್ನ ಯಾವುದರಲ್ಲಾದರೂ ಹೂಡಿಕೆ ಮಾಡ್ಕೋಬೇಕು, ಯಾವ್ದ ಇನ್ವೆಸ್ಟ್ಮೆಂಟ್ ಮಾಡಬೇಕು, ವ್ಯಾಪಾರವನ್ನ ಆರಂಭಿಸಬೇಕು ಅನ್ನುವಂಥವರಿಗೆ ಈ ಕುಬೇರ ಯೋಗದಿಂದ ಅತ್ಯುತ್ತಮವಾಗಿರುತ್ತೆ. ಈ ಮಹಾಶಿವರಾತ್ರಿಯ ನಂತರ ಇವರು ಈ ಹೊಸ ಹೂಡಿಕೆಗಳನ್ನ, ಹೊಸ ತರಹ ಇನ್ವೆಸ್ಟ್ಗಳನ್ನ ಮಾಡಿಕೊಂಡರೆ ಅತ್ಯುನ್ನತವಾದ ಅದ್ಭುತವಾದಂತಹ ಯೋಗಗಳು ಇವರಿಗೆ ಮತ್ತು ಲಾಭದಾಯಕವಾದಂತಹ ವಿಷಯಗಳು ಇವರ ಜೀವನದಲ್ಲಿ ನಡೆಯುತ್ತೆ. ಇನ್ನ ವ್ಯಾಪಾರಗಳು ವ್ಯಾಪಾರಗಳು ಮಾಡುವಂತಹ ವರ್ತಕರು, ವ್ಯಾಪಾರಸ್ಥರು ತಮ್ಮ ವ್ಯಾಪಾರ ವಿಸ್ತರಣೆಯನ್ನ ಮಾಡುವುದಕ್ಕೆ, ವ್ಯಾಪಾರ ವ್ಯಾಪಾರವನ್ನ ಬೇರೆ ಬೇರೆ ಜಾಗಗಳಲ್ಲಿ ಇರುವ ಇಲ್ಲ ಅಥವಾ ಇರುವಂತಹ ವ್ಯಾಪಾರದಲ್ಲಿ ಮತ್ತಷ್ಟು ಹೂಡಿಕೆ ಮಾಡಿ ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ಈ ಯೋಗ ಇವರಿಗೆ, ವೃಶ್ಚಿಕ ರಾಶಿಯವರಿಗೆ ಅನುಕೂಲವಾಗಿರುತ್ತೆ. ನಾವು ನಿರುದ್ಯೋಗಿಗಳಿಗೆ ಹೊಸ ಉದ್ಯೋಗ ಅವಕಾಶಗಳು ಹುಡುಕುತ್ತಾ ಬರುತ್ತೆ. ವ್ಯಾಪಾರಗಳಲ್ಲಿ ಇವರು ಮಾಡುವಂತಹ ಹೂಡಿಕೆಗಳು ಅತ್ಯಂತ ಲಾಭವನ್ನು ತಂದುಕೊಡುತ್ತೆ.
ಇದು ಸುಮ್ನೆ ಮನೆಯಲ್ಲಿ ಕುತ್ಕೊಂಡ್ರೆ ಬರುತ್ತಾ? ಇಲ್ಲ. ಏನು ಮಾಡಬೇಕು? ಇದಕ್ಕೆ ನೀವು ಸತತ ಪ್ರಯತ್ನವನ್ನ ಮಾಡ್ತಾ ತ್ರಿಕರಣ ಶುದ್ಧಿಯಾಗಿ ನೀವು ಆ ಪರಮಶಿವನನ್ನ, ಮಹಾಲಕ್ಷ್ಮಿನ ಪೂಜೆ ಮಾಡಿ ಈ ಅದೃಷ್ಟವಾದಂತಹ ಕುಬೇರ ಯೋಗವನ್ನ ನಿಮ್ಮದಾಗಿಸಿಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.